ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ವಿಜಯಪುರ ನಗರದಲ್ಲಿರುವ ಮಾಲಿಕ್ - ಎ - ಮೈದಾನ್ ತೋಪನ್ನು ನೋಡ್ಕೊಂಡು ಬರೋಣ. ಇದು ಶಿವಾಜಿ ಸರ್ಕಲ್ ಹತ್ತಿರನೇ ಇರೋದು ಮಾಲಿಕ್ - ಎ - ಮೈದಾನ್ ತೋಪು. ಬಿಜಾಪುರದ ಅವಶೇಷಗಳಲ್ಲಿ ಅತ್ಯಂತ ಆಕರ್ಷಣೀಯವಾದ ವಸ್ತು ಮಾಲಿಕ್ - ಎ - ಮೈದಾನ್ ತೋಪು. ರಣಭೂಮಿಯ ಬಾದ್ಶಾ ಎಂಬುದಾಗಿ ಅದರ ಅರ್ಥ. ಮಾಲಿಕ್ - ಎ - ಮೈದಾನ್ ಅಂದರೆ ರಣಭೂಮಿಯ ಬಾದ್ಶಾ ಅಂತ ಕರೀತಾರೆ. ತೋಪನ್ನು ನೋಡಲಿಕ್ಕೆ ಸ್ಟೆಪ್ಪುಗಳನ್ನು ಹತ್ತಿ ಮೇಲೆ ಹೋಗಬೇಕು. ಹಾಗೆ ಇಲ್ಲಿ ಯಾವುದೇ ಪ್ರವೇಶ ಶುಲ್ಕ ಇರೋದಿಲ್ಲ. ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿನ ಅಡಿಯಲ್ಲಿದೆ ಇವಾಗ ಆಟ್ ಪ್ರೆಸೆಂಟು. ಈ ತೋಪಿನ ಒಟ್ಟು ತೂಕ ಐವತ್ತೈದು ಟನ್ ಇದ್ದು ಹದಿನೈದು ಅಡಿ ಉದ್ದ, ಐದು ಅಡಿ ಅಗಲವಾಗಿದೆ. ಇದು ಪಂಚಲೋಹದಿಂದ ಕೂಡಿದೆ. ಫಿರಂಗಿ ಮೇಲಿನ ಶಾಸನದ ಪ್ರಕಾರ ಕ್ರಿಸ್ತಶಕ ಹದಿನೈದು ನೂರ ನಲವತ್ತೊಂಬತ್ತರಲ್ಲಿ ಅಹಮದ್ ನಗರದ ಕುಶಲಕರ್ಮಿ ಮಹಮ್ಮದ್ ಬಿನ್ ಹಸನ್ ರೂಮಿ ಎಂಬುವನು ಎರಕ ಹೊಯ್ದನೆಂದು ತಿಳಿಸುತ್ತದೆ. ಇದನ್ನು ಕ್ರಿಸ್ತಶಕ ಹದಿನೈದು ನೂರ ಅರವತ್ತೈದರ ತಾಳಿಕೋಟೆ ಕದನದಲ್ಲಿ ಇದನ್ನು ಬಳಸಲಾಯಿತು. ಮೊದಲು ಶೇರ್ಜಾ ಬುರ್ಜಿನ ಎತ್ತರವಾದ ಕಟ್ಟೆಯ ಮೇಲೆ ಈ ತೋಪು ಇತ್ತು. ಅಲ್ಲಿಂದ ನಗರ ರಕ್ಷಣೆಗಾಗಿ ಅದರ ಬದಲಾವಣೆ ನಡೆಯುತ್ತಿತ್ತು. ಇದರ ಶಬ್ದವು ಅತ್ಯಂತ ಭಯಾನಕವಾಗಿತ್ತು. ಹೀಗಾಗಿ ಇದನ್ನು ಹಾರಿಸಿದ ವ್ಯಕ್ತಿಯು ಪಕ್ಕದಲ್ಲಿರುವ ನೀರಿನ ಹೊಂಡಕ್ಕೆ ಜಿಗಿಯುತ್ತಿದ್ದನು. ಇದನ್ನು ಅಹಮದ್ ನಗರದಿಂದ ನಾಲ್ಕುನೂರು ಎತ್ತುಗಳು ಮತ್ತು ಹತ್ತು ಆನೆಗಳಿಂದ ಎಳೆದು ತಂದು ಶೇರ್ಜಾ ಬುರ್ಜಿನ ಮೇಲೆ ಇಡಲಾಗಿದೆ. ಆ ಆನೆಗಳ ಕಲ್ಲಿನ ಶಿಲ್ಪಗಳನ್ನು ಕೂಡ ಕಾಣಬಹುದಾಗಿದೆ. ವಿಶೇಷವೇನೆಂದರೆ ಚಾಂದ್ ಬೇಬಿಯನ್ನು ಮದುವೆಯಾದ ಅಲಿ ಆದಿಲ್ ಶಾಹನಿಗೆ ಬಳುವಳಿ ರೂಪದಲ್ಲಿ ಈ ತೋಪನ್ನು ನೀಡಲಾಗಿದೆ. ಇದನ್ನು ಮೇಲುಗಡೆ ನಿಂತು ನೋಡಿದಾಗ ಮನುಷ್ಯನ ಚಿತ್ರ ಮತ್ತು ಮುಂದೆ ನಿಂತು ನೋಡಿದರೆ ಸಿಂಹದ ಚಿತ್ರ, ಹಾಗೆ ಪಕ್ಕದಲ್ಲಿ ನಿಂತರೆ ಮೊಸಳೆಯು ಬಾಯಿ ತೆರೆದ ಹಾಗೆ ಅದರಲ್ಲಿ ಆನೆ ಮತ್ತು ಕುದುರೆಯ ಚಿತ್ರಗಳನ್ನು ಕಾಣಬಹುದಾಗಿದೆ. ಅದರ ಒಳಭಾಗದಲ್ಲಿ ಸ್ಪಷ್ಟವಾಗಿ ಎರಡು ಭಾಗಗಳನ್ನು ಕಾಣಬಹುದಾಗಿದೆ. ಒಂದು ಮದ್ದನ್ನು ತುಂಬುವ ಭಾಗ, ಇನ್ನೊಂದು ಕಲ್ಲಿನ ಗುಂಡನ್ನು ಹಾಕುವ ಭಾಗವಾಗಿದೆ. ಬ್ರಿಟಿಷರು ಈ ತೋಪನ್ನು ಇಂಗ್ಲೆಂಡಿಗೆ ಸಾಗಿಸುವ ಪ್ರಯತ್ನವಾಗಿ ಮೇಲಿನ ಎತ್ತರವಾದ ಭಾಗದಿಂದ ಕೆಳಗಿನ ಭಾಗಕ್ಕೆ ಇಳಿಸಿದರು. ಆದರೆ ಕೋಟೆಯ ಪಕ್ಕದಲ್ಲಿ ನೀರಿನ ಕಂದಕವಿದ್ದಿದ್ದರಿಂದ ಅದನ್ನು ಕೆಳಗಡೆ ಇಳಿಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಬ್ರಿಟಿಷರು ಈ ತೋಪನ್ನು ಹರಾಜಿಗೆ ಇಟ್ಟರು.
ಆಗ ಮುರಾರಿ ಪಂತ್ ಎಂಬುವವನು ಈ ತೋಪನ್ನು ಹರಾಜಿನಲ್ಲಿ ಪಡೆದನು. ಪ್ರಸ್ತುತ ಶಿವಾಜಿ ವೃತ್ತದ ಬಲಭಾಗದ ಕೋಟೆಯ ಮೇಲೆ ಈ ತೋಪು ಇದೆ. ಈ ತೋಪುವು ತೂಕದಲ್ಲಿ ಆನೆಯ ಹಾಗೆ, ಶಕ್ತಿಯಲ್ಲಿ ಸಿಂಹದ ಹಾಗೆ, ವೇಗದಲ್ಲಿ ಕುದುರೆಯಂತಿದೆ. ಇದು ತೋಪಿನ ಮುಂಭಾಗ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ತೋಪಿನ ಮುಂಭಾಗವಾಗಿದೆ. ಸುತ್ತು ಅದರ ಸುತ್ತಲೂ ಕೂಡ ಗಾರ್ಡನ್ ಇದೆ. ಇದು ಮಾಲಿಕ್ ಎ ಮೈದಾನ್ ತೋಪ್. ವಿಜಯಪುರ ನಗರದ ಶಿವಾಜಿ ಸರ್ಕಲಿನ ಪಕ್ಕದಲ್ಲಿಯೇ ಈ ಒಂದು ಮಾಲಿಕ್ ಎ ಮೈದಾನ್ ತೋಪ್ ಇರೋದು. ನೋಡಿ, ಆ ತೋಪಿನ ಮೇಲೆ ಚಿತ್ರಗಳು ಕೂಡ ಇವೆ. ಈ ಶೇಖ್ ಬುರ್ಜಿನ ಮೇಲೆ ನಿಂತುಕೊಂಡಾಗ ಕೋಟೆಯ ಹೊರಭಾಗದ ಅವಶೇಷಗಳನ್ನು ಕಾಣಬಹುದು. ಈ ಕೋಟೆಯ ಪಕ್ಕದಲ್ಲಿ ಕಂದಕವೂ ಕೂಡ ಇದ್ದು, ಮಳೆಗಾಲದಲ್ಲಿ ಇದರ ಸುತ್ತಲೂ ಮಳೆ ನೀರು ನಿಂತಿರುತ್ತದೆ. ಕ್ರಿಸ್ತಶಕ ಹದಿನೈದು ನೂರ ಅರವತ್ತೈದರ ರಕ್ಕಸಗಿ ತಂಗಡಗಿ ಕಾಳಗದಲ್ಲಿ ವಿಜಯನಗರ ಸಾಮ್ರಾಜ್ಯದ ವಿರುದ್ಧ ಈ ತೋಪನ್ನು ಬಳಸಲಾಯಿತು. ಮಾಲಿಕ್ ಎ ಮೈದಾನ್ ತೋಪು. ಇದರ ಒಟ್ಟು ತೂಕ ಐವತ್ತೈದು ಟನ್, ಉದ್ದ ಹದಿನೈದು ಅಡಿ, ಅಗಲ ಐದು ಅಡಿ. ಇದು ಪಂಚಲೋಹದಿಂದ ಕೂಡಿದೆ. ಪಿರಂಗಿ ಮೇಲಿನ ಶಾಸನದ ಪ್ರಕಾರ ಕ್ರಿಸ್ತಶಕ ಹದಿನೈದು ನೂರ ನಲವತ್ತೊಂಬತ್ತರಲ್ಲಿ ಈಗಿನ ಮಹಾರಾಷ್ಟ್ರ ರಾಜ್ಯದ ಅಹಮದ್ ನಗರದ ಮಹಮ್ಮದ್ ಬಿನ್ ಹಸನ್ ರೂಮಿ ಇದನ್ನು ತಯಾರು ಮಾಡ್ತಾರೆ. ವಿಜಯಪುರದ ಆದಿಲ್ ಶಾಹಿಗಳು ಯೂಸುಫ್ ಆದಿಲ್ ಖಾನ್, ಇಸ್ಮಾಯಿಲ್ ಆದಿಲ್ ಶಾ, ಒಂದನೇ ಇಬ್ರಾಹಿಂ ಆದಿಲ್ ಶಾ, ಒಂದನೇ ಅಲಿ ಆದಿಲ್ ಶಾ, ಎರಡನೇ ಇಬ್ರಾಹಿಂ ಆದಿಲ್ ಶಾ, ಮಹಮ್ಮದ್ ಆದಿಲ್ ಶಾ, ಎರಡನೇ ಅಲಿ ಆದಿಲ್ ಶಾ, ಸಿಕಂದರ್ ಆದಿಲ್ ಶಾ ಇವರೆಲ್ಲರೂ ವಿಜಯಪುರದ ಆದಿಲ್ ಶಾಹಿಗಳು. ವಿಜಯಪುರ ನಗರದಲ್ಲಿರುವ ಮಾಲಿಕ್ ಎ ಮೈದಾನ್ ತೋಪಿನ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.